ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಒಂದಾದ ಮೇಲೊಂದು ಸ್ಕ್ಯಾಮ್ ಮಾಡ್ತಾನೆ ಇದೆ. ಜನರ ದುಡ್ಡನ್ನ ಲೂಟಿ ಹೊಡೆದು ತಮ್ಮ ಬೊಕ್ಕಸವನ್ನ ತುಂಬಿಸಿಕೊಳ್ತಾ ಇದ್ದಾರೆಯೇ ವಿನಃ ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಈಗ ಸ್ಮಾರ್ಟ್ ಮೀಟರ್ಗಳ ಹೆಸರಲ್ಲಿ ಜನರ ಜೇಬನ್ನ ದೋಚಲು ಮುಂದಾಗಿದೆ ಕಾಂಗ್ರೆಸ್ ಸರ್ಕಾರ. ಇಂಧನ ಇಲಾಖೆಯಲ್ಲಿ ಸ್ಮಾರ್ಟ್ ಮೀಟರ್ ಖರೀದಿ ಮತ್ತು ಅಳವಡಿಕೆಯಲ್ಲಿ 15,568 ಕೋಟಿ ರುಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರೋದು ರಾಜ್ಯದ ಮುಂದೆ ಬಟಾ ಬಯಲಾಗಿದೆ. ಕೇವಲ 900 ರುಗಳನ್ನು ನೀಡಿದರೆ ಹಿಮಾಚಲ ಪ್ರದೇಶ, ಉತ್ತರ ಪ್ರದೇಶ, ಗುಜರಾತ್, ತೆಲಂಗಾಣ, ಕೇರಳ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಸ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ 10,000 ತೆರಬೇಕಿದೆ. ಪ್ರತಿ ಮನೆಗೂ ಸ್ಮಾರ್ಟ್ ಮೀಟರ್ ಅಳವಡಿಸಿಯೇ ಸಿದ್ಧ, ಕಲೆಕ್ಷನ್ ಮಾಡಿಯೇ ಸಿದ್ಧ ಅಂತ ಸಿದ್ದರಾಮಯ್ಯ ಸರ್ಕಾರ ಪಣತೊಟ್ಟು ನಿಂತಿದೆ. ಹಳ್ಳಿ ಹಳ್ಳಿಗಳಿಗೂ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅನ್ನೋ ಆದೇಶವನ್ನ ಹೊರಡಿಸಿದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ 10,000 ರುಗಳನ್ನ ನೀಡಬೇಕಿದೆ. ಈ ಬಗ್ಗೆ ಹೈಕೋರ್ಟ್ ಕೂಡ ಪ್ರಶ್ನೆಯನ್ನಿಟ್ಟಿದ್ದು, ಬೇರೆ ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ಗೆ 900 ರೂಪಾಯಿ ಇರುವಾಗ ಕರ್ನಾಟಕದಲ್ಲಿ 10,000 ರೂಪಾಯಿ ಯಾಕೆ ಅಂತ ಖಾರವಾಗಿ ಪ್ರಶ್ನಿಸಿದೆ. ಅಧಿಕಾರಕ್ಕೆ ಬರೋ ಮೊದಲು ವಿದ್ಯುತ್ ಫ್ರೀ ಫ್ರೀ ಅಂತ ಬೊಬ್ಬೆ ಹೊಡೆದು ಈಗ ವಸೂಲಿ ಮಾಡೋದರಲ್ಲಿ ಸ್ಮಾರ್ಟ್ ಆಗಿದೆ ಈ ಸರ್ಕಾರ.
200 ಯೂನಿಟ್ ಕರೆಂಟ್ ಅನ್ನ ಫ್ರೀ ಪ್ರತಿಯೊಬ್ಬರಿಗೆ.
60%ಕ್ಕೂ ಹೆಚ್ಚು ಕಮಿಷನ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಇಂಧನ ಸಚಿವರೇ, ಸ್ಮಾರ್ಟ್ ಮೀಟರ್ನಲ್ಲಿ ನಿಮಗೆ ಸಿಕ್ಕ ಕಮಿಷನ್ ಎಷ್ಟು? ಕನ್ನಡಿಗರ ತೆರಿಗೆ ಹಣದಿಂದ ಹೈಕಮಾಂಡ್ ಜೇಬು ತುಂಬಿಸ್ತಾ ಇದ್ದೀರಾ? ಬಿಹಾರ ಚುನಾವಣೆಗೆ ಮತ್ತೆ ಲೂಟಿ ಮಾಡಲು ಹೊರಟಿದ್ದೀರಾ? ಅದಕ್ಕಾಗಿಯೇ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದು ಸೂಟ್ ಕೇಸ್ ತೆಗೆದುಕೊಂಡು ಹೋಗ್ತಿರೋದಾ? ಹೀಗೆ ಜನರ ದುಡ್ಡು ಹೊಡೆಯೋ ಬದಲು ಸರ್ಕಾರ ದಿವಾಳಿಯಾಗಿದೆ, ಖಜಾನೆ ಖಾಲಿಯಾಗಿದೆ ಅಂತ ಜನರ ಮುಂದೆ ಬಂದು ನಿಜ ಹೇಳಿ. ಇಲ್ಲವಾದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ನಟ್ಟು ಬೋಲ್ಟನ್ನ ಜನರೇ ಟೈಟ್ ಮಾಡ್ತಾರೆ.